ಈ ಒಂದು ಫಾರ್ಮ್ ಹೌಸು ನೆಕ್ಸ್ಟ್ ವರ್ಷ Airbnbಯಲ್ಲಿ ಅವೈಲಬಿಲಿಟಿ ಇರುತ್ತೆ. ಏನು ಮಾಡಿಸಿದ್ಯಾ? ಮರಿ ಹೊಡ್ಸಿದ್ಯಾ? ನೋಡು. ಓಕೆ, ಸೊ ಇಲ್ಲೇ ಒಂದು ಟೀ ಹಾಕ್ಕೊಂಡು ಹೊರಟಿದ್ದೀವಿ ಈಗ. S 1000 RR. ಸಾಕ್ಬಿಡು, ಅಲ್ಲೇ ಸಾಕ್ಬಿಡು. ಓಕೆ, ಸೊ ಚೈನ್ ಲೂಬ್ ಎಲ್ಲ ಮಾಡಿಕೊಂಡು ನಮ್ಮ ಹಿತೇಶು ಜಾಯ್ನ್ ಆದರು. ಸೊ ಹಂಗೆ ಅವ್ರನ್ನೂ ಕರ್ಕೊಂಡು ಈಗ ಹೊರಟಿದ್ದೀವಿ ಎಲ್ಲ. ಸೊ ಹೆವಿ ಟ್ರಾಫಿಕ್ ಇದೆ, ಫುಲ್ಲು ಮೂವಿಂಗ್ ಟ್ರಾಫಿಕ್ಕು. ಒಳ್ಳೆ ಮಜಾ ರೈಡ್ ಮಾಡೋದ್ರಲ್ಲಿ. ಇದ್ರಲ್ಲಿ ಇದು ಈ ಥರ ಮಾತ್ರ ಮಸ್ತ್ ಮಜಾ ರೈಡ್ ಮಾಡೋಕ್ಕೆ. ಖಾಲಿ ರೋಡ್ ಇದ್ದರೆ ಒಂದೊಂದ್ಸರಿ ಬೇಜಾರಾಗ್ಬಿಡುತ್ತೆ. ಸೊ ನಾನು ಸ್ವಲ್ಪ ಮುಂದೆ ಬಂದ್ಬಿಟ್ಟೆ ಟ್ರಾಫಿಕಲ್ಲಿ ಪಾಸಾಗಿ. ಸೊ ಅವರೆಲ್ಲ ಈಗ ಬರ್ತಾರೆ ನೋಡಿ, ಒಬ್ಬೊಬ್ಬರೇ ಬೊಯ್ ಉಯ್ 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 ಅಂತ. ಓಕೆ, ವೈಶಾಲಿಗೆ ಬಂದಿದ್ದೀವಿ ಇಲ್ಲಿ ನೋಡಿ, ಎಲ್ಲ ಇಲ್ಲೇ ಗಾಡಿ ಲೈನಪ್ಪಲ್ಲಿ ನಿಲ್ಸಿದ್ವಿ. ಓಹೋ ನೋಡಿ ಫೆರಾರಿ. ಸೊ ಫೆರಾರಿದು ಆ್ಯಕ್ಚುಲಿ ಕೂರ್ಗೆಗೆ ಎಲ್ಲ ರೈಡ್ ಹೋಗ್ತಾ ಇದ್ದಾರೆ. ಸೊ ಫುಲ್ಲು ಆಲ್ಮೋಸ್ಟ್ ಒಂದು ಆಗಲೇ 8ರಿಂದ 10 ಫೆರಾರಿ ಹೋಯ್ತು. ಇನ್ನೂ ಹೋಗುತ್ತೆ, ಇನ್ನೂ ಒಂದು 4-5 ಫೆರಾರಿ ಹೋಗುತ್ತೆ. ಹುಡುಗರೆಲ್ಲ ಮಡಿಕೇರಿಗೆ ಹೋಗೋಣ ಅಂತವ್ರೆ ಇಲ್ಲಿಂದನೇ. ನೋಡೋಣ, ಅದು ನನ್ನ ಕೆಲಸ ಏನಾದರೂ ಓಕೆ, ನಾನು ಬಂದಿಲ್ಲ ಅಂದ್ರೆ ನಡೀತದೆ ಅಂದರೆ ಹೋಗ್ಬೋದು. ಸೊ ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನೋಡಿ, ಇಲ್ಲಿ ಬಸ್ ನಿಲ್ಸೋ ಜಾಗದಲ್ಲಿ ನಿಲ್ಸ್ಬಿಟ್ಟಿದ್ದೀವಿ. ಇಲ್ಲ ಈಗಲ್ಲ ಆ ಕಡೆ ಹೋಗೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ನಿಲ್ಸಿದ್ವಿ. ಬಸ್ಗಳು ಇಲ್ಲೇ ಬಂದಿದೆ. ಸೊ ಈಗ ಇಲ್ಲಿ ನಾಷ್ಟ ಮಾಡಿಬಿಟ್ಟು ಮತ್ತೆ ರಿಟರ್ನ್ ಆಗೋದು. ಆ್ಯಕ್ಚುಲಿ ನಂದು ಗೋಪ್ರೋದು ಬ್ಯಾಟ್ರಿ ಡೆಡ್ ಆಗೋಯ್ತು, ಅದಕ್ಕೆ ಏನೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಹಾಂ, ಕೂರ್ಗು ರೆಡಿ ರೆಡಿ.
ಓಕೆ, ಸೊ ಈಗ ನೋಡಿ, ಅದಕ್ಕೆ ಪವರ್ ಬ್ಯಾಂಕ್ ತಂದಿದ್ದೀನಿ, ಚಾರ್ಜರ್ ಪವರ್ ಬ್ಯಾಂಕು ಚಾರ್ಜ್ ಮಾಡಿಕೊಂಡು ಹೋಗ್ತಾ ಬ್ಲಾಗ್ ಮಾಡೋಣ. ಇವಾಗ ಫಸ್ಟು ಸೂಪ್ನ ಆರ್ಡರ್ ಮಾಡಿದ್ದೀವಿ. ಸೊ ಕಾಲ್ ಸೂಪು ನೋಡಿ, ಕಾಲ್ ಸೂಪು. ಕಾಲ್ ಸೂಪ್ಗೆ ಏನಂದರೆ ನೀಟಾಗಿ ನಿಂಬೆಹಣ್ಣು ಹಿಂಡಿದ್ರೇ ಮಜಾ ಅದಕ್ಕೆ.
65 ಆಯ್ತಂತೆ, 65.
ಫುಲ್ಲು ಒಂದು ಫುಲ್ಲು ನಿಂಬೆಹಣ್ಣು ಹಿಂಡ್ಕೊಂಬಿಟ್ರೆ ತೊಳೆ ತೊಳೆ ನೀವು ಹಾಕೊಳ್ಳಿ.
ಓ ನೆನ್ನೆ ಅದು ನೋಡಿದೆ.
ಯಪ್ಪ ಕ್ರೇಜ್. ಒನ್ ವೇ ಅಲ್ಲಿ
ಸೊ ನೀಟಾಗಿ ಒಂದು ರೌಂಡ್ ಹಿಂಗೆ ಹಾಕ್ಕೊಂಡು,
ಅದಕ್ಕೆ ರಂಜನ್ ರೆಡ್ಡಿ ಕಮೆಂಟ್ ಹಾಕಿದ್ದ.
ಆಹಾ ಮಸ್ತಾಗೈತೆ.
ಸ್ವಲ್ಪ ಮೇಲಿಡು.
ಈಗ ರೆಕಾರ್ಡಿಂಗ್ ಸ್ಟಾರ್ಟ್ ಆಯ್ತಾ?
ಇಲ್ಲ ಇಲ್ಲ, ವೈಡ್ ಆಂಗಲ್ ಆಗ್ತಿದೆ ಕೆಳಗೆ.
ಹಾಂ.
ಅವ್ರಿಗೆ ಭಯನೇ ಇಲ್ಲ. ಒಂದ್ಸಲ ಒಬ್ರಿಗೆ ಬಿದ್ಮೇಲೆ ಹೆವಿ ಭಯ ಇರುತ್ತಲ್ಲ, ನನ್ಗಂತೂ ಆಕ್ಸಿಡೆಂಟ್ ಆದ್ಮೇಲೆ ಹೆವಿ ಭಯ ಕಾಲಿದು.
ನಿಂಬೆಹಣ್ಣು ರಸಕ್ಕೂ ಸೂಪ್ಗೂ ಸೂಪರ್ ಆಗೈತೆ.
ವಾ, ಹೆಂಗ್ ಓಡಿಸ್ತಾರಪ್ಪ.
ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಸಖತ್ತಾಗೈತೆ.
ಥರ್ಡ್ ಗೇರಲ್ಲಿ 300. ಅವ್ರು ಯಾರೋ.
ಸೊ ವಡೆ ತರಿಸಿದ್ದೀನಿ, ವಡೆನ ಸೂಪ್ ಒಳಗಡೆ ಹಾಕ್ಕೊಂಡು ತಿನ್ನೋಣ ಅಂತ ಫಸ್ಟು.
ಓಕೆ ಗೈಸ್, ನಾವು ಒಳಗಡೆ ಬಂದ್ವಿ. ಸೊ ಎಲ್ಲ ತಿಂತಾ ಇದ್ದಾರೆ ನೋಡಿ.
ನೋಡಿ, ವಿಡಿಯೋ ಮಾಡೋ ಈ ವ್ಲಾಗರ್ಸ್ ಇದೆಗಳು
ಮೂರು ಜನ ಮಾತಾಡಿದೆ ನಾನು ಆಲ್ರೆಡಿ 2-3 ವಾಯ್ಸ್ ಬರ್ತಾ ಇದೆ.
ನಾವು ಮೂರ್ ಜನ ವೆಜ್.
ನೋಡಿ. ವಡೆನ ಕಾಲ್ ಸೂಪ್ಗೆ ಹಾಕ್ಕೊಂಡು ನೆನ್ಸ್ಕೊಂಡು
ಗೊತ್ತಿಲ್ಲ ಅವ್ರು ರಿಯಲ್ ವೆಜ್ ಅಂತ. ಯಾಕೋ ಆದ್ರೂ
ಪರ್ಫೆಕ್ಟ್ ಆಗಿದೆ. ಟ್ರೈ ಮಾಡಿ ಒಂದ್ಸರಿ.
ನೋಡೋಣ ಮಾತ್ರ.
ಸೊ ಫೈನಲಿ ಬಿರಿಯಾನಿ ಬಂತು
ಈ ತರ ಗಾಡಿ ಎಲ್ಲ ಮುಂದೆ ತುಂಬಾ ಕಷ್ಟ.
ನೋಡಿ,
ಸೇಮ್ ಹಂಗೆ ಇದೆ ಬಂತು.
ಬಿರಿಯಾನಿ ಬಂದಿದೆ. ನನ್ನ ಹತ್ರನೇ ಇಡ್ತಾ ಇಲ್ಲ ನೋಡಿ, ಎಲ್ಲ ಕಡೆ ಇಡ್ತಾ. ಹಾಂ, ಇಡಿ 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 ಇಡಿ.
ನಾವು ತಿಂದಿದ್ದು ಇದೇ ತರ.
ಆಲ್ಮೋಸ್ಟ್ ಎಷ್ಟು ಮುಕ್ಕಾಲು ಅವರ್ ವೆಯ್ಟ್ ಮಾಡಿದೀವಿ.
Excuse me, vegetarians, hold the camera.
Biryani ಕೂಡ ಬಂತೀಗ.
ಅವಳ ಮುಂದೆ ಇಡ್ತಾವ್ರ ಅಲ್ಲಿ ಬಿರಿಯಾನಿ.
ಏ ಪೀಸೇ ಇಲ್ಲ. ಹಾಂ, ಇಲ್ಲ ಐತಿ, ಇಲ್ಲ ಐತಿ.
ಇದು ವೆಜ್, ಉಳಿದಿದ್ದೆಲ್ಲ ನಾನ್ ವೆಜ್.
ಝೂಮ್ ಮಾಡು ನೀಟಾಗಿ ಚಿಕನ್ ಪೀಸ್ನ ಬ್ರೋ, ಮುರಿದ್ಬಿಟ್ಟು ತೋರಿಸಿ ಕರೆಕ್ಟ್ ಆಯ್ತಾ.
ಇದು ವೆಜ್.
ಏ ಇದೇನು ಹಾಕೊಳ್ಳೋಷ್ಟೊತ್ತಿಗೆ ಖಾಲಿ ಆಗೋಯ್ತು.
ಎಲ್ಲಿ ನಂದೆಲ್ಲಿ ಬಿರಿಯಾನಿ? 1 2 3.
ಓಕೆ, ಬಿರಿಯಾನಿ.
ಅಲ್ಲಿ ಐತೆ. ಯಾವ್ದಲ್ಲ? ಯಾವ್ದು? ಕೊಡಿ ಇಲ್ಲಿ.
ಯಪ್ಪ, ತಿನ್ನೋದ್ರೊಳಗೆ ಇನ್ನೊಬ್ರಿಗೆ ಬಿರಿಯಾನಿನೂ ಪಾಸ್ ಮಾಡಿಲ್ಲ.
ಈ ಪ್ಲೇಟ್ ಎತ್ಬಿಡಿ ಮತ್ತೆ ಇದೇನಕ್ಕೆ?
ಇಲ್ಲಿ ನನ್ನ ಬಿರಿಯಾನಿನೇ ಬರ್ಲಿಲ್ವಲ್ಲ.
ಏಯ್ ತಡೆಯಲ್ಲಿ ರಿವ್ಯೂ ಕೊಡ್ತಾ ಇದ್ದೀನಿ
ಇದು ವೆಜ್ ತಗೋ ಮರಾಠ ಮಗು ವೆಜ್ಜು.
ನೋಡಿ. ಪೀಸ್ ಹೆಂಗಿದೆ?
ಬ್ರೋ ಪ್ಲೆಸ್ ತೋರಿಸಿ, ಪ್ಲೆಸ್ಸು ಪ್ಲೆಸ್ ತೋರಿಸಿ ಬ್ರೋ, ಪ್ಲೆಸ್ ನೋಡಿ ಮಾಂಸ ಹೆಂಗೆ
ಮೂರು ಜನ ಬರ್ತಿದ್ದೀರಾ, ಇವರಂತೂ ಸುಮ್ಮನೆ ಕೂತಿದ್ದಾರೆ. ಹಾಕೊಳ್ರಿ, ತಿನ್ರಿ.
ನಾನ್ ವೆಜ್ ಒಂದು ವೆಜ್ ಹಾಕಂತ.
ಅಷ್ಟೇ ತಗೋ, ಸುಮ್ಮನೆ ಒಂದು
ಅದ್ ವೆಜ್ಜಾ?
ಏ ಮೊಸರು ಬಜ್ಜಿನೇ ಬೇಡ ಇದಕ್ಕೆ, ಅಷ್ಟು ಚೆನ್ನಾಗಿದೆ.
ನಾಟಕ ಮಾಡ್ತೀರಲ್ಲ, ಪ್ರಾಮಿಸ್.
ಇಲ್ಲ, ವೆಜ್. ಟಮಾಟ ಗಿಮಾಟ ಎಲ್ಲ ಹಾಕಿರಿ ಇಲ್ಲಿ.
ನೋಡಿ ಇಲ್ಲಿ ಹೆಂಗೈತೆ ಪೀಸು.
ಕೊಡಿಲಿ, ಕ್ಯಾಮ್ರಾಮನ್ ಮಾತಾಡ್ಬಿಟ್ರೆ ನಾನು ಮಾತಾಡೋದು ಎಲ್ಲಿ ಕಾಣಿಸ್ತಿದೆ.
ತೊಳಿ ಶೇರ್ವಾಗಳು
ಅಲ್ಲ, ಅವ್ರು ವೆಜ್ ಅಂತವ್ರು ಅದಕ್ಕೆ.
ಸೊ ಬಿರಿಯಾನಿ ಮಾತ್ರ ಸೂಪರ್ ಆಗಿದೆ, ಫಸ್ಟ್ ಟೈಮ್ ತಿಂದಿರೋದು. ಓಕೆ, ಇವರು ಇವಾಗ ಎಲ್ಲರೂ ಬ್ಲಾಗ್ ಮಾಡಬೇಕು, ಆಮೇಲೆ ಸಿಗ್ತೀನಿ.
ಮಾಡಲ್ಲ, ಸ್ವಲ್ಪ ಮಾಡು.
ಇಲ್ಲಿ ನೋಡಿ, ವಿಡಿಯೋ ಹಿಡಿಯೋದಕ್ಕೆ, ಫೋಟೋ ಹಿಡಿಯೋದಕ್ಕೆ.
ಓಕೆ, ಸೊ ಈಗ ಎಲ್ಲ ನಾಷ್ಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ಲೈ ಬೈಗಳು ಫೋಟೋಗಳು ಎಲ್ಲ ಹಿಡ್ಕೊಂಡು ಈಗ ಮರದ ಕೆಳಗಡೆ ಕೂತಿದ್ದೀವಿ. ಹೆವಿ ಬಿಸಿಲು, ಸೆಕೆ ಅಂದರೆ ಸೆಕೆ ನೋಡಿ, ಎಲ್ಲ ಫುಲ್ಲು ರೆಸ್ಟ್ ತೊಗೊಂಡು ಕೂತಿದ್ದೀವಿ ಮರದ ಕೆಳಗಡೆ, ತಣ್ಣಗಿದೆ ಹೀಗೆ. ಸೊ ಈಗ ಇನ್ನೊಂದು 10 ನಿಮಿಷದಲ್ಲಿ ಬಿಡ್ತೀವಿ ಇಲ್ಲಿಂದ ಸೀದಾ. ಇಲ್ಲಿ VK farm house ಇದೆ. ಸೊ VK ಬಂದಿದ್ದಾನಂತೆ, ಕಾಯ್ತಾ ಇದ್ದಾನಲ್ಲಿ. ಸೊ ಬಂದ್ಬಿಟ್ಟು ಹೋಗಿ ಹಂಗೆ ಕಾಫಿ ಟೀ ಕುಡ್ಕೊಂಡು ಹೋಗಿ ಅಂದ. ಸರಿ ಅಂದ್ಬಿಟ್ಟು ಇವಾಗ ಸೀದಾ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಿಗೋಣ. ಓಕೆ, ಸೊ ನಾಷ್ಟ ಎಲ್ಲ ಆಯಿತು, ಈಗ ಹೊರಟಿದ್ದೀವಿ ನಮ್ಮ VK ಅವರ ಫಾರ್ಮ್ ಹತ್ರ. ಸೊ ರೈಡ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಇವತ್ತು. ಬೆಳಗ್ಗೆಯಿಂದ ಇಳದೇ ಇಲ್ಲ ಸ್ಪೀಡು, 100ಗಿನ ಕೆಳಗಡೆನೇ ಹಿಡ್ದಿಲ್ಲ. ಮೋಹನ್ ಬರ್ತಾವನೆ ಫ್ಲೈ ಬೈ ಕೊಡೋಕ್ಕೆ. ಕೊಟ್ನಾ ಕೊಟ್ನಾ, ಕೊಡ್ತಾವನೆ ಕೊಡ್ತಾವನೆ, ಬಂದ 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 ಬಂದ. ಓ ಓಕೆ, ಸೊ ನಮ್ಮ VK farm house ನೋಡಿ, ಅಲ್ಲಿ ಎಲ್ಲೋ ಕಲರ್ ಇದು ಕಾಣಿಸ್ತಾ ಇದೆಯಲ್ಲ ಅಲ್ಲೇ. ಓಕೆ, ಸೊ ಸೂಪರ್ ಬೈಕ್ಗಳನ್ನೆಲ್ಲ ಆಫ್ ರೋಡ್ ಮಾಡ್ಕೊಂಡು ಎಲ್ಲ ಜರ್ಗೋ ಜರ್ಗೋ ಜರ್ಗೋ, ನಡಿ ನೀನು ಮುಂದೆ ನಡಿ, ವಿಡಿಯೋ ಇಡೋಣ, ನಡಿ ನಡಿ, ಇರ ಇರ ವಿಡಿಯೋ ಮಾಡ್ತೀವಿ ಇರ. <laughs> ಇಲ್ಲಿ ನೋಡಿ, ಮಾಡ್ರ ಮಾಡ್ರ ಆಫ್ ರೋಡ್ ಮಾಡ್ರ. <laughs> ಹೋಗೋದರ್ಶ.
ನಮ್ದೇನಿಲ್ಲ ಅಲ್ವಾ?
<laughs> ನೋಡಿ ಇಲ್ಲಿದ್ದಾರೆ. ಏನಮ್ಮ ಸೂಪರ್ ಬೈಕ್ನಲ್ಲಿ ಆಫ್ ರೋಡ್ ಮಾಡಿಸ್ಬಿಟ್ಟೆ ಇವತ್ತು.
ಬಾರ್ ಕಾರ್ ಹತ್ರ.
ಅಲ್ಲೇ ಹಾಕಿ, ಅಲ್ಲೇ ಅಲ್ಲೇ ಹಾಕಿ. ನೋಡಿ ಇದೊಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ಸವನೆ. ಏ ಹರ್ಷ, ಹರ್ಷ ನೀನು ಮುಳುಗ್ಬೋದು ಆರಾಮಾಗಿದ್ರಲ್ಲಿ.
ನೀನು ಮುಳುಗ್ತೀಯ, ನಾನು ಮುಳುಗ್ತೀನಿ.
ನಮ್ಗೆ ಯಾವ ತರ ಗಾಡಿ ಆದ್ರೂ ಅದು ಗಾಡಿ.
ಓಕೆ, ಏನು ಮಾಡಿಸಿದ್ಯಾ? ಮರಿ ಹೊಡ್ಸಿದ್ಯಾ? ಅಲ್ಲಡು ಅಮ್ಮ
ಮಾಡ್ಸೋಣ ಹೇಳಿ, ಏನಿಲ್ಲ ಈಗ ರೆಡಿ ಅಂದ್ರೆ ಮಾಡ್ಸದೆ.
ಬೇಡ ಬೇಡ, ನಾವು ಹಂಗೆ ಸುಮ್ಮನೆ ಒಂದು ಟೀ ಕುಡ್ಕೊಂಡು ಟೀ ಬೇಡಮ್ಮ.
ನಾನು
ಏನು ಮಾಡಿಸ್ತಿ? ಮಜ್ಜಿಗೆ ಮಾಡಿಸ್ಬೇಡ ಅಷ್ಟೇ, ಆಯಿತಾ?
ಮಜ್ಜಿಗೆ ಮಾಡಿಸ್ಲಾ?
ಹಾಂ, ಮಜ್ಜಿಗೆ ಮಾಡಿಸ್ಬಿಡು. ಇದ್ದರೆ ಇಲ್ಲ ಅಂದರೆ ಟೀ ಮಾಡೋ. ಹಾಂ ಸರಿ, ಹಂಗಾರೆ ಅದೇ ಕೊಡು. ನೀರು ಕೊಡು ಫಸ್ಟು. ಹಾಂ ಓಕೆ. ಸೊ ಈಗ ನಮ್ಮ VK ಅವರ ಫಾರ್ಮ್ ಹೌಸ್ಗೆ ಬಂದಿದ್ದೀವಿ. ಸೊ ಇಲ್ಲೇ ಎಲ್ಲ ರೆಸ್ಟ್ ತೊಗೊತಾ ಇದ್ದೀವಿ, ಜ್ಯೂಸು ಟೀ ಕಾಫಿ ಎಲ್ಲ ಕುಡ್ಕೊಂಡು. ನೋಡಿ ಇದು ಹೋಮ್ ಟೂರ್ ಗೇಮ್ ಟೂರ್ ಎಲ್ಲ ನೆಕ್ಸ್ಟ್ ಟೈಮು ಇಲ್ಲಿ ಬಂದು ಪಾರ್ಟಿ ಮಾಡಿದಾಗ, ಅಂದರೆ ಪಾರ್ಟಿ ಅಂದರೆ ಬರೀ ಊಟ ಮಾಡ್ಕೊಂಡು ತಿನ್ನೋ ಥರ. ಸೊ ಪಾರ್ಟಿ ಮಾಡಿದಾಗ ಹೋಮ್ ಟೂರ್ ತೋರಿಸ್ತೀನಿ, ಈಗ ಸದ್ಯಕ್ಕೆ ಬೇಡ. ಏನೋ ಅಮ್ಮ ತೋರ್ಸೋದಾ?
ಡನ್.
ಡನ್. ಸೊ ಈ ಒಂದು ಫಾರ್ಮ್ ಹೌಸು ನೆಕ್ಸ್ಟ್ ವರ್ಷ Airbnbಯಲ್ಲಿ ಅವೈಲಬಿಲಿಟಿ ಇರುತ್ತೆ. ಆಮೇಲೆ ಡೀಟೇಲ್ಸ್ ಕೊಡ್ತೀವಿ ಇಲ್ಲ ನೆಕ್ಸ್ಟು ಅವಾಗ ಓಪನ್ ಆದಾಗ. ಸೊ ಅವಾಗ ಬಂದು ಹುಡುಗರೆಲ್ಲ ಪಾರ್ಟಿ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ಇಲ್ಲಿ ಚಿಕ್ಕದೊಂದು ಸ್ವಿಮ್ಮಿಂಗ್ ಪೂಲು ಇದೆ, ಅಲ್ಲಿದೆ, ಆಮೇಲೆ ತೋರಿಸ್ತೀನಿ ಬಿಡಿ, ಹೋಮ್ ಟೂರ್ ಆಮೇಲೆ ತೋರಿಸ್ತೀವಿ. ಸೊ ಸಣ್ಣದಾಗೊಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಪಾರ್ಕಿಂಗ್ ಜಾಗ ಇದೆ, ಆಮೇಲೆ ಫೈರ್ ಕ್ಯಾಂಪ್ ಮಾಡ್ತಾ ಇದ್ದಾನೆ. ಸೊ ಎಲ್ಲ ರೆಡಿ ಆಗುತ್ತೆ.
DJ night ಇರುತ್ತೆ ಅದು ಪ್ರೊಜೆಕ್ಟರ್
ಹಾಂ, ಡಿಜೆ ನೈಟು ಇರ್ತದೆ, ಡಿಸ್ಕೋ ಲೈಟ್ ಹಾಕ್ಬಿಟ್ರೆ ಮುಗ್ದೋಯ್ತು.
ಇಲ್ಲ ಐತಲ್ಲ ಡಿಸ್ಕೋ ಲೈಟು.
ಹಾಂ, ಒಳ್ಳೆ ಸ್ಪೀಕರು ಡಿಸ್ಕೋ ಲೈಟ್ ಹಾಕ್ಬಿಟ್ರೆ ಅದು ಆಗುತ್ತೆ. ಸೊ ಬಂದು ಒಂದು 8ರಿಂದ 10 ಜನ 15 ಜನದವರೆಗೂ ಆರಾಮಾಗಿ ಪಾರ್ಟಿ ಮಾಡಿಕೊಂಡು ಹೋಗ್ಬೋದು. ಸೊ ಡೀಟೇಲ್ಸ್ ಎಲ್ಲ ನೆಕ್ಸ್ಟ್ ಕೊಡ್ತೀವಿ, ಇದು ಓಪನ್ ಆಗಿದ ತಕ್ಷಣ ಅವಾಗ ಹೇಳ್ತೀನಿ. ಸೊ ಸದ್ಯಕ್ಕೆ ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಇಲ್ಲಿಂದ ಸೀದಾ ಇವಾಗ ಬೆಂಗಳೂರಿಗೆ ರಯ್ಯ. Bye bye bye. Okay, so ಈಗ VK form ಹೌಸಿಂದ ಸೊ VK form ಹೌಸಿಂದ ಹೊಡ್ತಾ ಇದ್ದೀವಿ. R3 GSX, KTM 390, ZX, CBR, Ducati, Bhuja. Bye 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 bye. So ಎಲ್ಲ ಸೂಪರ್ ಬೈಕ್ಗಳು ಇವತ್ತು ಚಿಕ್ಕ ಆಫ್ ರೋಡ್ ಮಾಡಿದ್ವು. <laughs> ಸೊ ಆ್ಯಕ್ಚುಲಿ ಪೆಟ್ರೋಲ್ ಫುಲ್ಲು ಖಾಲಿ. ಏನು ಇನ್ನೇನು ಹಂಗೆ ಹೊಡೆದ್ರೆ ಸ್ಪೀಡು ಇರುತ್ತಾ ಪೆಟ್ರೋಲು ಹೇಳಿ? 17 ಬಂದಿದೆ ಮೈಲೇಜು, 17 18. ಇಲ್ಲಿ ಒಂದು ಸ್ವಲ್ಪ ಸ್ಲಶ್ ಇದೆ. ಏನಾಗುತ್ತೆ ಅಂದರೆ ಇವ್ರದೆಲ್ಲ ಸ್ವಲ್ಪ ರೋಡ್ ಟೈರ್ಸ್ ಅಲ್ವಾ, ಸಿಕ್ಕಾಪಟ್ಟೆ ಸ್ಕಿಡ್ ಆಗುತ್ತೆ. ಆ್ಯಕ್ಚುಲಿ ಇನ್ನು ಸ್ವಲ್ಪ ಹೊತ್ತು ಇರ್ಬೋದಾಯಿತು VK ಮನೇಲಿ, ಸ್ವಲ್ಪ ಕೆಲಸ ಇದೆ, ಹೊರಡಲೇಬೇಕು. ಸೊ ನಾನು ಹೊರಡ್ತೀನಿ ಅಂತಂದೆ, ಇವರು ಇಲ್ಲಲ್ಲ ನಾವು ಬಂದ್ಬಿಡ್ತೀವಿ ಅಂತಂದು ನೋಡ್ರು ಎಲ್ಲ ಒಟ್ಟಿಗೆ ಹೊರಡ್ತಾ ಇದ್ದೀವಿ. ಓಕೆ, ಸೊ ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಇಲ್ಲಿಂದನೇ ಡಿಸ್ಪೋಸ್ ಆಗ್ತೀವಿ. ಸೊ ನಾನು ಎಲ್ಲೂ ಇನ್ನು ಸ್ಟಾಪ್ ಕೊಡೋಲ್ಲ, ಡೈರೆಕ್ಟ್ ಮನೆಗೆ ಹೊಟ್ಬಿಡ್ತೀನಿ. ಸೊ ಸ್ವಲ್ಪ ಕೆಲಸ ಇದೆ, ಮನೆಗೆ ಹೋಗಿ ರೆಡಿಯಾಗಿ ಮತ್ತೆ ಹೋಗ್ಬೇಕು ನಾನು ಕೆಲಸಕ್ಕೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿಂದನೇ ಡಿಸ್ಪೋಸ್ ಆಗಿಬಿಡ್ತೀನಿ. ಮೋಸ್ಟ್ಲಿ ಹಿತೇಶು ಮತ್ತು ಹಿತೇಶ್ ಫ್ರೆಂಡ್ಸ್ ಎಲ್ಲ ಹಂಗೆ ರೈಟ್ ತೊಗೊಂಡು ಕುಣಿಗಲ್ ಸೈಡ್ ಹೊರಟೋಗ್ಬಿಡ್ತಾರೆ, ಹಂಗೆ ಮಾಗಡಿಗೆ. ನಾವೆಲ್ಲ ಹಂಗೆ ಬ್ಯಾಂಗ್ಳೂರ್ಗೆ ಟುವರ್ಡ್ಸ್ ನೆಲಮಂಗಲ ಹಂಗೆ ಬರ್ತೀವಿ. ನೋಡಿ V4 ಚಿಕ್ಕದೇ, ಇಲ್ಲೇ ಒಂದು 1 ಕಿಲೋಮೀಟ್ರ್ ಇದೆ ಅಷ್ಟು ಆಫ್ ರೋಡ್ ಇದು. ಬೂಸ ಗೀಸ ಎಲ್ಲ ಇಲ್ಲಿ ಆಫ್ ರೋಡ್ ಮಾಡಿಕೊಂಡು ಟಿಗಿ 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 ಟಿಗಿ. ಓಕೆ, ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ kannada ಮೋಟೋ ವ್ಲಾಗರ್ಸ್ ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.